ಈ ದೀಪಾವಳಿಗೆ Bengali sweets Rajbhog ನಿಮ್ಮ ಮನೆಯಲ್ಲಿ ನೀವು ಕೂಡ ಇದೇ ರೀತಿ ಸಾಫ್ಟಾಗಿ ಜ್ಯೂಸಿಯಾಗಿ ಮಾಡ್ಬೋದು. ಇಲ್ಲಿಯ ಬೇಕರಿಗಳಲ್ಲಿ Bengali sweets ಅಷ್ಟು ಒಳ್ಳೆಯದಾಗಿ ಸಿಗೋದಿಲ್ಲ, ಅದು ಅವರೇ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ. ಸೊ ನನ್ನ ಹಸ್ಬೆಂಡ್ಗೋಸ್ಕರ ನಾನಿದನ್ನು ಮನೆಯಲ್ಲೇ ಮಾಡ್ತೇನೆ. ನಾನಿಲ್ಲಿ ಒಂದು ಲೀಟರ್ ಫುಲ್ ಫ್ಯಾಟ್ ಮಿಲ್ಕ್ ತಗೊಂಡಿದ್ದೇನೆ. ಅದನ್ನು ಒಡಿಲಿಕ್ಕೆ ವಿನಿಗರ್ ಯೂಸ್ ಮಾಡ್ತಾ ಇದ್ದೇನೆ. ಗ್ಯಾಸ್ ಬಾಯ್ಲ್ ಆದ ತಕ್ಷಣ ಗ್ಯಾಸ್ ಆಫ್ ಮಾಡಿ ಒಂದೆರಡು ಸೆಕೆಂಡ್ ಬಿಟ್ಟು, ಒಂದೆರಡು ನಿಮಿಷ ಬಿಟ್ಟು ಅದರ ನಂತರ ನಾವು ಈ ವಿನಿಗರನ್ನು ಆ್ಯಡ್ ಮಾಡಿ ಹಾಲನ್ನು ಒಡಿಬೇಕು. ಈ ರೀತಿ ಕಲರ್ ಮತ್ತು ಗ್ರೀನ್ ಕಲರ್ ಬಂದ ತಕ್ಷಣ ವಿನಿಗರ್ ಹಾಕೋದು ಸ್ಟಾಪ್ ಮಾಡಬೇಕು. ನಂತರ ನಾವೊಂದು ವೈಟ್ ಬಟ್ಟೆಯಲ್ಲಿ ಈ ರೀತಿ ಸೋಸಿಬಿಟ್ಟು ಅದಕ್ಕೆ ತಣ್ಣೀರನ್ನು ಹಾಕಿ, ಅಂದರೆ ವಿನಿಗರ್ ಇದೆಲ್ಲ ಹುಳಿದು ಹೋಗಬೇಕಲ್ಲ, ತಣ್ಣೀರದ್ದು ಹಾಕಿ ಈ ರೀತಿ ಸ್ಕ್ವೀಸ್ ಮಾಡಬೇಕು. ನೋಡಿ, ಹಿಂಡಿ ತೆಗಿಬೇಕು. ಎಲ್ಲಿ ತನಕ ನೀರು ಬರ್ತಾ ಇರುತ್ತೆ ನೋಡಿ ಅಲ್ಲಿ ತನಕ ಹಿಂಡಿ ತೆಗೀರಿ. ನಂತರ ನಾವು ಈ ಥರ ದಪ್ಪ ಟವೆಲಿಂದ ಸುತ್ತಿ ಇಟ್ಟರೆ ಸಾಕು. ವೇಟ್ ಇಟ್ಟು ಅರ್ಧ ಗಂಟೆ ಇಡಬೇಕು ಅಂತ ಇಲ್ಲ, ಅದು ತುಂಬ ಹಾರ್ಡಾಗುತ್ತೆ, ಅಂದರೆ ಪನ್ನೀರ್ ಥರ ಆಗುತ್ತೆ. ಹತ್ತು ನಿಮಿಷ ಬಿಟ್ಟು ತೆಗಿಬೇಕು. ಆ ದಪ್ಪ ಟವೆಲ್ ಎಲ್ಲ ನೀರನ್ನು ಅಬ್ಸರ್ವ್ ಮಾಡಿ ಇಟ್ಕೊಂಡಿರುತ್ತೆ ನೋಡಿ. ಈ ರೀತಿ ಸಾಫ್ಟ್ ಆಗಿರಬೇಕದು. ಈ ರೀತಿ ಸಾಫ್ಟ್ ಆಗಿದ್ದರೆ ಜಾಸ್ತಿ ನಾದಬೇಕು ಅಂತ ಇಲ್ಲ. ನಾವು ಜಾಸ್ತಿ ನಾದಿದರೆ ಈ ರೀತಿ ಅದು ಗೀ ರಿಲೀಸ್ ಮಾಡುತ್ತೆ. ಹೊರಗಡೆಯಿಂದ ತಂದ ಪನ್ನೀರಾದರೆ ನಾವು ಈ ರೀತಿ ಜಾಸ್ತಿ ನಾದಬೇಕು, ಯಾಕೆಂದರೆ ಅದು ಹಾರ್ಡ್ ಇರುತ್ತಲ್ಲ ಅದಕ್ಕೆ. ಮನೆಯಲ್ಲೇ ಮಾಡೋದಾದರೆ ತುಂಬ ಸಾಫ್ಟಾಗಿ ಈ ರೀತಿ ಮಾಡ್ಬೋದು. ನೋಡಿ, ಪೇಸ್ಟ್ ಥರ ಇದೆ ಇದು, ಈ ರೀತಿ ಇರಬೇಕು. ನಾವು ರಾಜ್ಭೋಗಿಗೆ ಸ್ವಲ್ಪ ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ತೇವೆ, ಒಂದು ಚಿಟಿಕೆ, ಮತ್ತು ಒಂದು ಸ್ಪೂನಷ್ಟು ಮೈದಾ ಅಥವಾ ಕಾರ್ನ್ಫ್ಲೋರ್, ಎರಡರಲ್ಲಿ ಯಾವುದಾದ್ರೂ ಒಂದು. ಇಲ್ಲಿ ನಾನು ರಾಜ್ಭೋಗಿಗೆ ಕಲರ್ ಯೂಸ್ ಮಾಡ್ತಾ ಇದ್ದೇನೆ. ಯೆಲ್ಲೋ ಕಲರ್ ಬರಬೇಕು, ಆದರೆ ನನ್ನ ಹತ್ರ ಸ್ಯಾಫ್ರನ್ ಕಲರ್ ಇದ್ದಿದ್ದರಿಂದ ಜಾಸ್ತಿ ಡಾರ್ಕ್ ಕಲರ್ ಅದು ಕೊಡಲಿಲ್ಲ, ಲೈಟಾಗಿ ಬಂದಿದೆ. ಸೊ ಇದಕ್ಕೆ ಸ್ಟಫಿಂಗ್ ಕೂಡ ಮಾಡಲಿಕ್ಕೆ ಉಂಟು. ನಾನಿಲ್ಲಿ ಕ್ಯಾಶ್ಯೂ, ಕಿಸ್ಮಿಸ್, ಪಿಸ್ತಾ ಇಷ್ಟನ್ನು ನಾನು ಇದೇ ಇದರ ಮಿಶ್ರಣ ಜೊತೆ ಮಿಕ್ಸ್ ಮಾಡಿಬಿಟ್ಟು ಫಿಲ್ ಮಾಡ್ತಾಯಿದ್ದೇನೆ. ನೋಡಿ, ಈ ರೀತಿ ಫಿಲ್ ಮಾಡಬೇಕು ಅದನ್ನು ನೀಟಾಗಿ, ಒಂದು ಕ್ರ್ಯಾಕ್ ಕೂಡ ಇರಬಾರ್ದು. ಇದು Rajbhog ಅಂದರೆ Rasgulla ಥರ ಅಲ್ಲ, ಇದಕ್ಕೆ ಸ್ಟಫಿಂಗ್ ಮಾಡಲಿಕ್ಕೆ ಉಂಟು. ಮತ್ತು ಇದು ಆದರೆ ಇದು ರಸಗುಲ್ಲಕ್ಕಿಂತ ಐದು ಪಟ್ಟು ಜಾಸ್ತಿ ಸೈಜ್ ದೊಡ್ಡದಾಗ್ತದೆ. Rajbhog ಅಂದರೆ ದೊಡ್ಡ ಸೈಜ್ ಬರುತ್ತದೆ ಅದು. ಇದಕ್ಕೆ ಈ ರೀತಿ ನೋಡಿ ಕ್ರ್ಯಾಕ್ ಇಲ್ದಾಗೆ ಉಂಡೆ ಮಾಡಿಟ್ಕೊಂಡು, ಸಕ್ಕರೆ ಪಾಕ ಅಲ್ಲ, ಬರೀ ಸಕ್ಕರೆ ಮೆಲ್ಟ್ ಆಗೋ ತನಕ ನಾವು ಇದು ಮಾಡಬೇಕು. ಶುಗರ್ ಸಿರಪ್ಪು ಒಂದು ಕಪ್ಪಿಗೆ ಮೂರು ಕಪ್ಪಷ್ಟು ನೀರು ಹಾಕಿಬಿಟ್ಟು ನಾನಿಲ್ಲಿ ಇದನ್ನು ಡೈಲ್ಯೂಟ್ ಮಾಡ್ತಾಯಿದ್ದೇನೆ. ಮೆಲ್ಟ್ ಆದರೆ ಸಾಕು ಅಷ್ಟೇ, ಸಕ್ಕರೆ ಪಾಕ ಅಲ್ಲ. ಕಲರ್ ಕೂಡ ಹಾಕ್ತಾಯಿದ್ದೇನೆ, ನೀವು ಬೇಕಾದರೆ ಸ್ಯಾಫ್ರಾನ್ ಹಾಕ್ಬೋದು. ಎಲ್ಲ ಬಾಲ್ಗಳನ್ನು ಅದರಲ್ಲಿ ಹಾಕಿ ಒಂದೊಂದೇ ಉಂಡೆಯನ್ನು ಹಾಕಿಬಿಟ್ಟು ಈ ರೀತಿ ನಾವು ಮುಚ್ಚಳ ಮುಚ್ಚಿಬಿಟ್ಟು ಬಾಯ್ಲ್ ಮಾಡಬೇಕು ಅದನ್ನು. ನಾವಿಲ್ಲಿ ಫುಲ್ ಫ್ಲೇಮಲ್ಲಿ ಬಾಯ್ಲ್ ಮಾಡಬೇಕು. ಆಗ ಸಕ್ಕರೆ ಪಾಕ ಕಡಿಮೆ ಆಗ್ತಾ ಬಂದರೆ ದಪ್ಪ ಆಗುತ್ತೆ ಸಕ್ಕರೆ ಪಾಕ. ಅದಕ್ಕೆ ನಾವಿಲ್ಲಿ ನೀರು ಆ್ಯಡ್ ಮಾಡೋದು. ಮತ್ತು ಮೇಲ್ಗಡೆಯಿಂದ ಸ್ಪೂನಿಂದ ನಾನು ತಿರುಗಿಸಿದ ರೀತಿ ತಿರುಗಿಸಿದರೆ ಅದು ರೊಟೇಟ್ ಆಗಿ ದೊಡ್ಡ ಸೈಜಲ್ಲಿ ನೋಡಿ ಐದು ಪಟ್ಟು ಜಾಸ್ತಿ ಆಗಿದೆ. ಈ ರೀತಿ ಮುಚ್ಚಳ ಮುಚ್ಚಿಬಿಟ್ಟು ಫೋಮಲ್ಲಿ ಆ ನೊರೆಯಲ್ಲೇ ಅದು ಬೇಯಬೇಕು. ನಾವಿಲ್ಲಿ ನೀರು ಆ್ಯಡ್ ಮಾಡುವಾಗ ಸಕ್ಕರೆ ಕಡಿಮೆ ಆಗಿದ್ದರೆ ಸ್ವಲ್ಪ ಸಕ್ಕರೆ ಹಾಕಬೇಡಿ. ಇದು ಜಾಸ್ತಿ ಸ್ವೀಟ್ ಬರುವುದಿಲ್ಲ, ಗುಲಾಬ್ ಜಾಮೂನ್ ಥರ ಲೈಟ್ ಸ್ವೀಟ್ ಇರ್ತದೆ ಇದು. ತುಂಬ ಕೇರ್ಫುಲ್ಲಾಗಿ ಸ್ಪೂನಲ್ಲಿ ನಾವು ತಿರುಗಿಸಬೇಕು. ಎಷ್ಟು ದೊಡ್ಡ ಸೈಜ್ ಬಂದಿದೆ ನೋಡಿ. ಒಂದು ಬೌಲಲ್ಲಿ ಕೋಲ್ಡ್ ವಾಟರ್ ಅಥವಾ ರೂಮ್ ಟೆಂಪ್ರೇಚರ್ ವಾಟರ್ ಇಟ್ಬಿಟ್ಟು ಅದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಯಾಕೆಂದರೆ ಅದು ಕೂಲ್ ಆಗಬೇಕು ಇಮಿಡಿಯೇಟ್, ಅಂದರೆ ಶೇಪ್ ಹಿಡ್ಕೊಳ್ಬೇಕು. ಅದಕ್ಕೋಸ್ಕರ ಶುಗರ್ ಸಿರಪ್ ಕೂಡ ನಾವು ಇಲ್ಲಿ ತಣ್ಣಗೆ ಮಾಡಬೇಕು. ಇಲ್ಲಿ ಕೇವಡ ಎಸೆನ್ಸ್ ಆ್ಯಡ್ ಮಾಡ್ತಾ ಇದ್ದೇನೆ. ನಂತರ ರಾಜ್ಭೋಗನ್ನು ಕೋಲ್ಡ್ ವಾಟ್ರಿಂದ ತೆಗೆದುಬಿಟ್ಟು ಶುಗರ್ ಸಿರಪಿಗೆ ಹಾಕಬೇಕು. ಸ್ಕ್ವೀಸ್ ಮಾಡಿ ಅದಕ್ಕೆ ಫುಲ್ಲು ಸ್ಕ್ವೀಸ್ ಮಾಡಬೇಕು. ಯಾಕೆ ಯಾಕೆಂದರೆ ತಣ್ಣೀರು ಎಳ್ಕೊಂಡು ಅದು ಫುಲ್ಲು ಸಪ್ಪೆ ಆಗಿರ್ತದೆ. ಅದಕ್ಕೋಸ್ಕರ ತಿರ್ಗಾ ಅದನ್ನು ಸ್ಕ್ವೀಸ್ ಮಾಡಿ ಶುಗರ್ ಸಿರಪಿಗೆ ಹಾಕಬೇಕು. ಶುಗರ್ ಸಿರಪ್ ಮಾತ್ರ ರೂ ರೂಮ್ ಟೆಂಪ್ರೇಚರ್ಗೆ ಬಂದಿರಬೇಕು. ನಂತರ ಇದನ್ನು ಒಂದೂವರೆಯಿಂದ ಎರಡು ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಟ ನಂತರ ನಾನು ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಅಂದರೆ ಶುಗರ್ ಸಿರಪ್ ಫುಲ್ಲು ಎಳ್ಕೊಂಡಿದೆ ನೋಡಿ. ಇದು ತುಂಬ ಸಾಫ್ಟ್ ಆಗಿದೆ. ಬೇಕ್ರಿಯಲ್ಲಿ ಸಿಗುವುದಕ್ಕಿಂತಲೂ ಸಾಫ್ಟ್ ಆಗಿದೆ. ನೀವು ಮನೆಯಲ್ಲೇ ಈ ರೀತಿ ಮಾಡ್ಬೋದು. ಹೊರಗಡೆ ತುಂಬ ಕಾಸ್ಟ್ಲಿ ಈ sweets, Bengali sweets ತುಂಬ ಕಾಸ್ಟ್ಲಿ ಇರುತ್ತೆ. ನೀವು ಕೂಡ ಈ ದೀಪಾವಳಿಗೆ Bengali sweets ರಾಜ್ಭೋಗನ್ನು ಟ್ರೈ ಮಾಡಿ ಮನೆಯಲ್ಲಿ ಹೇಗಾಗಿದೆ ಅಂತ ತಿಳಿಸಿ. ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.